ಆಗುವಷ್ಟು ಸಕ್ಕರೆನ ಕೂಡ ತಗೊಂಡಿದ್ದೀನಿ. ಮಾವಿನ ಹಣ್ಣಿಂದ ನಾನಿವತ್ತು ಈ 4 ಸ್ಪೂನ್ ಆಗುವಷ್ಟು ಜ್ಯೂಸನ್ನು ಕೂಡ ಹಾಕ್ಕೊಳ್ತೀನಿ. ಆಮೇಲೆ ನಮಗೆ ತಿನ್ಬೋದು. ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮೊದಲಿಗೆ ಇಲ್ಲಿ ಮಾವಿನ ಹಣ್ಣು ಕೇಸರಿ ಬಾತ್ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ಹೇಳ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಆಲ್ಮಂಡ್ ಅಂದರೆ ಬಾದಾಮಿ, ಹಾಗೆ ಗೋಡಂಬಿ, ಪಿಸ್ತಾ, ಹಾಗೆ ಒಣದ್ರಾಕ್ಷಿ ಇವೆಲ್ಲನೂ ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಲಾಸ್ ಅಂದರೆ ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ ಗಟ್ಟಿ ಹಾಲು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಇಲ್ಲಿ ಲವಂಗ ಹಾಗೆ ಈ 3 ಏಲಕ್ಕಿನ ಈ ಥರ ಸ್ವಲ್ಪ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನೊಂದು 3/4 ಕಪ್ ಆಗುವಷ್ಟು ಬಾಂಬೆ ರವನ ತಗೊಂಡಿದ್ದೀನಿ. ಇದನ್ನು ನಾನು ತುಪ್ಪದಲ್ಲಿ ಹುರಿದಿಟ್ಟುಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಒಂದು 3/4 ಕಪ್ ಆಗುವಷ್ಟು ಸಕ್ಕರೆನ ಕೂಡ ತಗೊಂಡಿದ್ದೀನಿ. ನಿಮಗೆ ಎಷ್ಟು sweet ಬೇಕು ನೋಡಿ ಅಷ್ಟು sweet ನೀವು ಆ್ಯಡ್ ಮಾಡ್ಕೋಬಹುದು. ಹಾಗೆ ಈ ಮಾವಿನ ಹಣ್ಣು ಕೇಸರಿ ಬಾತ್ ಮಾಡೋದಕ್ಕೆ ನಮಗೆ ಎಷ್ಟು ತುಪ್ಪ ಬೇಕು ಅಷ್ಟು ತುಪ್ಪನ ನಾನಿಲ್ಲಿ ಯೂಸ್ ಮಾಡ್ಕೊಳ್ತೀನಿ. ಆಮೇಲೆ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇದು ಮಿಠಾಯಿ ಮೇಟ್ ಅಂತ ಹೇಳಿ ಅಮೂಲ್ನವ್ರದ್ದು, ಇದನ್ನು ಕೂಡ ತಗೊಂಡಿದ್ದೀನಿ. ಇದನ್ನು ಏನು ಮಾಡ್ತೀನಿ ಅಂತ ಹೇಳಿದರೆ, ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನು ಹೇಳಿ, ಮಾವಿನ ಹಣ್ಣು. ಇಲ್ಲಿ ನಾನು ಈ ಥರದ್ದು 3 ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಇದೇ ಮಾವಿನ ಹಣ್ಣಿಂದ ನಾನಿವತ್ತು ಈ ರೆಸಿಪಿ ಮಾಡ್ತಾ ಇರೋದು. ಈ ಮಾವಿನ ಹಣ್ಣಿನ ಸಿಪ್ಪೆಯನ್ನೆಲ್ಲ ನಾನು ಬೇರೆನೆ ಮಾಡಿ ಅದರ ಖಾಲಿ ಅದರದ್ದು ರಸ ತಗೊಂಡು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಈ ನಾನು ಹೇಳಿದೆಲ್ಲ ಈ ಮಿಠಾಯಿ ಮೇಟನ್ನು ಕೂಡ ಒಂದು 4 ಸ್ಪೂನ್ ಆಗುವಷ್ಟು ಮಿಠಾಯಿ ಮೇಟನ್ನು ಕೂಡ ಅದಕ್ಕೇನೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಎಲ್ಲ ಇವತ್ತು ಯೂಸ್ ಮಾಡಿಕೊಂಡು ಮಾವಿನ ಹಣ್ಣಿನ ಕೇಸರಿ ಬಾತನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆಲ್ಲರಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ಉರಿನ ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಇಡಿ, ಆಯಿತಾ? ಆನಂತರ ಇದಕ್ಕೆ ಒಂದು ನಾನೀಗ ಬಾಣಲೆ ಇಟ್ಕೊಂಡಿದ್ದೀನಿ. ಈ ಬಾಣಲೆ ಬಿಸಿ ಆಗುವಾಗ ನಾವಿಲ್ಲಿ ತುಪ್ಪ ಹಾಕ್ಕೋಬೇಕು. ಅದಕ್ಕೆ ಇವಾಗ ನಾನೊಂದು 5 ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಷ್ಟು ಹಾಕ್ತೀರಾ ಅಷ್ಟು ಒಳ್ಳೆಯದು ಈ ರೆಸಿಪಿ ಬರುತ್ತೆ. 5 ಸ್ಪೂನ್ ಹಾಕಿದ್ರಲ್ಲಮ್ಮ? 5 ಸ್ಪೂನ್ ತುಪ್ಪ ಹಾಕಿದ ಮೇಲೆ ಈಗ ತುಪ್ಪ ಬಿಸಿ ಆಗ್ತಾ ಇದೆ. ಈ ತುಪ್ಪ ಬಿಸಿ ಆಗಬೇಕಾದ್ರೆ ಇದನ್ನು ನಾನು ಆವಾಗಲೇ ಹೇಳಿದೆ, ಇದು ಈ ಬಾಂಬೆ ರವನ ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ ಅಂತೇಳಿ. ಹಾಗಾಗಿ ಇಲ್ಲಿ ಜಾಸ್ತಿ ಹುರ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಇದಕ್ಕೇನೆ ಹಾಕ್ಕೊಳ್ಳುವ. ಇದು ಗಂಟು ಕಟ್ಟಬಾರ್ದು ಯಾವುದೇ ಕಾರಣಕ್ಕೂ. ಸ್ವಲ್ಪ ಹೊತ್ತು ಹೀಗೇನೆ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ಇದನ್ನು ನಾನು ಆಗಲೇ ಸ್ವಲ್ಪ ಹುರ್ಕೊಂಡಿಟ್ಟಿದ್ದೀನಿ, ಹಾಗಾಗಿ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ.
ಇದೀಗ ಇಷ್ಟು ಹುರ್ಕೊಂಡಿದ್ದೀನಲ್ವಾ, ಇವಾಗ ಈ ರೆಡಿ ಮಾಡಿಟ್ಕೊಂಡಿರುವಂತಹ 1 ಕಪ್ 1 ಲೋಟ ಹಾಲನ್ನು ಕೂಡ ಇದಕ್ಕೇನೆ ಸೇರಿಸ್ಕೋಬೇಕು. ಇಲ್ಲಿ ನಾನು ಇದರಲ್ಲಿ 3/4 ಕಪ್ಪು ರವೆ ತಗೊಂಡಿದ್ದೀನಿ. ಅದಕ್ಕೆ ಇವಾಗ ಹಾಲನ್ನು ಕೂಡ ಸೇರಿಸ್ಕೊಂಡೆ. ಈ ಹಾಲು ಸೇರಿಸಿದ ಮೇಲೆ ಹಾಲು ಇದರ ಜೊತೆ ಸ್ವಲ್ಪ ಹೊತ್ತು ಬಿಸಿ ಆಗಲಿ. ಇದು ನಾನು ತಣ್ಣಗಿರುವ ಹಾಲನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ತಣ್ಣಗಿರೋ ಹಾಲನ್ನೇ ಹಾಕಿ, ಏನಾಗಲ್ಲ. ಇವಾಗ ಅದಕ್ಕೆ ಇಲ್ಲಿ ಒಂದು ಅರ್ಧ ಲೋಟ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೋಟಲ್ 1 ಕಪ್ಪು ಹಾಲು ಹಾಗೆ 1.5 ಲೋಟ ನೀರು. ಇದಿಷ್ಟನ್ನು ಚೆನ್ನಾಗಿ ಇಲ್ಲಿ ಬಾಯ್ಲ್ ಮಾಡಬೇಕು. ತುಂಬ ಸಿಂಪಲ್ ಇದೆ ಈ ರೆಸಿಪಿ ಮಾಡಲಿಕ್ಕೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಆಯಿತಾ. ಹಾಗೆ ರುಚಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ, ಓಕೆನಾ? ಸ್ವಲ್ಪನೂ ಗಂಟು ಕಟ್ಟಬಾರ್ದು. ಕಡಿಮೆ ಉರಿಯಲ್ಲಿ ನಾವು ಈ ಥರನೇ ಬೇಯಿಸ್ಕೊಳ್ತಾ ಇರಬೇಕು. ಇದು ಇವಾಗ ಗಟ್ಟಿ ಆಗುತ್ತೆ ನೋಡಿ, ಬೇಯ್ತಾ ಬೇಯ್ತಾ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಮಾವಿನಕಾಯಿ ಸೀಸನ್ ಈ ಮಾವಿನ ಹಣ್ಣು ಕೇಸರಿ ಬಾತ್, ಮಾವಿನ ಹಣ್ಣು ಶೇಖರಣೆ ಪೂರ ಮಲ್ತದ ತಿನ್ನೋಡತೆ ಮಸ್ತ್ ಖುಷಿ ಆಪುಂಡತೆ.
ಹಾ, ಮಲ್ತ್ ಖುಷಿ ಆಪುಂಡು ತಿನ್ಯರೆ.
ಹಾ, ಪಂಡ ಮಾವಿನ ಹಣ್ಣದು ಸೀಸನ್ ಡೇ ತಿಕ್ಕುನತೆ ಮಾವಿನ ಹಣ್ಣು ಏಪಲ ತಿಕ್ಕೊಂಡು ಇಜ್ಜತೆ ಏಪಲ ತಿಕ್ಕೊಂಡು ಅವು ಒಟ್ರಾಸಿ ಉಪ್ಪುಂಡು.
ಹ್ಮ್. ಏಪಲ ತಿಕ್ಕುಜಿ.
ಈ ಟೈಮ್ ಅಂಡ ಕರೆಕ್ಟ್ ಉಪ್ಪುಂಡು ಅತೆ.
ಹ್ಮ್ ಹ್ಮ್ ಈ ಟೈಮ್ ಕರೆಕ್ಟ್.
ನೋಡಿ, ಮಾವಿನ ಹಣ್ಣಿದು ಸೀಸನ್ ಇರುತ್ತಲ್ಲ, ಆವಾಗಲೇ ಇಂಥದ್ದೆಲ್ಲ ರೆಸಿಪಿನ ನಾವು ಮಾಡಿ ತಿನ್ನಬೇಕು. ಆವಾಗ ಮನೆಯವರಿಗೂ ಎಲ್ಲರಿಗೂ ಖುಷಿ ಆಗುತ್ತೆ, ನಮಗೂ ಕೂಡ ಮಾಡಿಕೊಟ್ಟದಕ್ಕೆ ಒಂದು ಸಾರ್ಥಕ ಅಂತೇಳಿ ಅನಿಸುತ್ತೆ ಅಲ್ವಾ. ನೋಡಿ, ಇದು ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ಕುದಿತಾ ಇದೆ, ಸಿಡಿತಾ ಇದೆ, ನೋಡ್ಬೋದು. ಇದು ಇವಾಗ ಆಲ್ರೆಡಿ ಮುಕ್ಕಾಲು ಭಾಗ ಬಾಯ್ಲ್ಡ್ ಆಗಿದೆ ಅಂತೇಳಿ ಅರ್ಥ. ಒಂದು 10 ನಿಮಿಷದಲ್ಲಿ ಈ ರೆಸಿಪಿ ರೆಡಿ ಆಗುತ್ತೆ. ಏನು ತುಂಬ ಟೈಮ್ ಏನು ಬೇಕಾಗಿಲ್ಲ ಇದಕ್ಕೆ. ಈ ಸಕ್ಕರೆ ಇದೆಯಲ್ಲ, ಈ ಸಕ್ಕರೆನ ಹಾಕಬೇಕು ನೋಡಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಿಮಗೆ ರುಚಿಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಹಾಕ್ಬೋದು. ಅಂದರೆ ಜಾಸ್ತಿ sweet ಇಷ್ಟಪಡುವವರು ಜಾಸ್ತಿ ಹಾಕಿ ತಿನ್ಬೋದು ಸಕ್ಕರೆ. ಇಲ್ಲ ಮೀಡಿಯಮೇ ಸಾಕಂತ ಹೇಳಿದರೆ ಸ್ವಲ್ಪ ಹಾಕ್ಬೋದು. ನಾನಿಲ್ಲಿ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಮೀಡಿಯಮಲ್ಲೇ ಹಾಕಿದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ ಇದು.
ಈ ಸಕ್ಕರೆ ಎಲ್ಲ ಕರಗಬೇಕು. ಅಂದರೆ ಇದು ಸ್ವಲ್ಪ ಹೊತ್ತು ಗಟ್ಟಿ ಆಗುವವರೆಗೂ ನಾವು ಹೀಗೇನೆ ಇದರಲ್ಲಿ ಬೇಯಿಸಬೇಕು. ರವೆ ಗೊತ್ತಲ್ಲ, ಬೇಗನೆ ಗಟ್ಟಿ ಆಗುತ್ತೆ ಅಲ್ವಮ್ಮ? ರವೆ ಬೇಗ ಅಲ್ಲ ಗಟ್ಟಿ ಆಗೋದು.
ರವೆ ಬೇಗ ಗಟ್ಟಿ ಆಗ್ತದೆ.
ಯಾವುದೇ ಕಾರಣಕ್ಕೂ ತಳ ಒಂದು ಹಿಡಿಯದಾಗೆ ನಾವು ಇದನ್ನು ನಿಧಾನವಾಗಿ ಬೇಯಿಸ್ತಾ ಇರಬೇಕು. ಪೈನಾಪಲ್ ಹಣ್ಣಿದೆಯಲ್ಲ, ಅದನ್ನು ಕೂಡ ಕಟ್ ಮಾಡಿ ಹಾಕ್ಬೋದು, ಅದು ಕೂಡ ತುಂಬ ಟೇಸ್ಟಿ ಆಗುತ್ತೆ. ಮಾವಿನ ಹಣ್ಣಿಂದ ಬದಲಾಗಿ ಪೈನಾಪಲ್ ಹಣ್ಣನ್ನು ಕೂಡ ಹಾಕ್ಬೋದು ನೀವು. ಎನಿ ಒನ್, ಅಂದರೆ ನಾನಿವತ್ತು ಸೀಸನಲ್ಲಿ ಮಾವಿನ ಹಣ್ಣು ಸಿಕ್ಕಿತ ಅಂತೇಳಿ ಮಾವಿನ ಹಣ್ಣಿದು kesaribath ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಯಾವ್ದ್ರ ಹಣ್ಣಿದು ಕೂಡ ಈ ಥರ ಶೇಖರಣೆ ಥರ ಮಾಡಿ ನೀವು ಹೀಗೆ ಕೇಸರಿ ಬಾತನ್ನು ಮಾಡ್ಬೋದು. ನೋಡಿ, ಇದು ಗಟ್ಟಿ ಆಗ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ತುಪ್ಪ ಹಾಕಿದ್ದೀನಲ್ಲ, ಈ ತುಪ್ಪ ಎಲ್ಲ ಸೈಡ್ಗೆ ಬಂದು ಬಿಡೋವರೆಗೂ ಇದನ್ನು ಚಂದ ಮಾಡಿ ನೋಡಿ ಈ ಥರ ಬಾಯ್ಲ್ ಮಾಡ್ತಾ ಇರಬೇಕು, ಬೇಯಿಸ್ತಾ ಇರಬೇಕು. ಫುಲ್ಲು ದಪ್ಪ ಆಗಬೇಕು ಇದೀಗ. ಇವಾಗ ನಾನು ತುಪ್ಪ ಕೂಡ ಹಾಕ್ಕೊಂಡೆ. ಈ ತುಪ್ಪ ನೋಡಿ ಸೈಡಲ್ಲಿ ಇನ್ನು ಬಿಡ್ತಾ ಬರುತ್ತೆ. ಈ ಸೈಡಲ್ಲಿ ಬಿಡ್ತಾ ಬರ್ಬೇಕಾದ್ರೆ ನಾವು ಮಾವಿನ ಹಣ್ಣಿದು ರಸನ ಇದಕ್ಕೆ ಹಾಕೋಬೇಕು. ಅಂದರೆ ಮಾವಿನ ಹಣ್ಣು ರಸ ತೆಗ್ದಿದ್ದಲ್ಲ, ಮಾವಿನ ಹಣ್ಣಿದು ಒಳಗಿನ ತಿರುಳು ಇದೆಯಲ್ವಾ, ಅದನ್ನೆಲ್ಲ ನಾನು ಮಿಕ್ಸಿಗೆ ಹಾಕಿ ಒಂದು ಗಿರ್ರ್ ಅಂತೇಳಿ ತಿರುಗಿಸಿ ಆದಮೇಲೆ ಅದಕ್ಕೆ ನಾನು ಮೀಟ ಮೀಟ್ ಅಂತ ಹೇಳಿ ನಾನು ನಿಮಗೆ ತೋರಿಸಿದಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸೊ ಅದು ಎರಡನ್ನು ಇದಕ್ಕೆ ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇವಾಗ ಕಂಪ್ಲೀಟ್ಲಿ ಇವಾಗ ಇದು ಆಗಿದೆ. ಒಂದು ಚೂರು ತಳ ಹಿಡಿಲಿಲ್ಲ, ಕಂಪ್ಲೀಟ್ಲಿ ಈಗ ರೆಡಿ ಆಗಿದೆ ಇದು. ನೀವು ಬೇಕಿದ್ರೆ ಸಕ್ಕರೆ ಇಷ್ಟಪಡದವರು ಇದನ್ನು ಬೆಲ್ಲದಲ್ಲಿ ಕೂಡ ಮಾಡ್ಬೋದು. ಆದರೆ ಬೆಲ್ಲದಲ್ಲಿ ಯಾವ ಥರ ರುಚಿ ಬರುತ್ತೆ ಅಂತ ಹೇಳಿ ಗೊತ್ತಿಲ್ಲ, ಬಟ್ ಬೆಲ್ಲನೂ ಇದಕ್ಕೆ ಹಾಕ್ಕೋಬಹುದು. ಇವಾಗ ನಾನು ಮಾವಿನ ಹಣ್ಣಿನ ಶೇಖರಣೆ ಇದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ ನೋಡಿ. ಕಲರ್ಫುಲ್ ಆಗಿದೆ ಅಲ್ಲ, ಇದನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನಿಮಗೆ ಕಲ್ಲರ್ ಹಾಕ್ಬೇಕಂತನೂ ಇಲ್ಲ ಕೇಸರಿ ಬಾತಿಗೆ, ಇದೇ ಒಳ್ಳೆ ಕಲ್ಲರ್ ಕೊಡುತ್ತೆ ನೋಡಿ. ಏನು ಐಡಿಯಾ ಇದೆ ನೋಡಿ. ಕೆಲವರು ಕೇಸರಿ ಬಾತಿಗೆ ಕಲ್ಲರ್ ಹಾಕಿ ಇದನ್ನು ಕೇಸರಿ ಬಾತ್ ಮಾಡ್ತಾರೆ, ಬಟ್ ಇದಕ್ಕೆ ಕೇಸರಿ ಬಾತಿಗೆ ಕಲ್ಲರ್ ಹಾಕುವ ಅವಶ್ಯಕತೆನೇ ಇಲ್ಲ ಅಲ್ಲ.
ಹೌದು.
ಹೇಗೆ ಬಂತು ನೋಡಿ ಕಲ್ಲರ್.
ನೋಡಿ, ಆಹಾ, ಏನು ಘಮ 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 ಅಂತಿದೆ ಗೊತ್ತಾ ಮಾವಿನ ಹಣ್ಣಿದು. ಇದಕ್ಕೆ ನಾವೆಷ್ಟು ತುಪ್ಪ ಹಾಕ್ತೀವಿ ನೋಡಿ, ಅಷ್ಟೇ ಒಳ್ಳೇದು.
ಹ್ಮ್.
ಅಂದ್ರೆ ದುಂಬು ಏಪಾಂಡಲ ಕುಕ್ಕುದ ಶೀರ ತಿಂತಾರಾ?
ಹ್ಮ್. ಇಜ್ಜಿ ಇಜ್ಜಿ.
ತಿಂತಿನ ಇಜ್ಜ ಈತ್ನೇಟ
ಶೀರೆ ಕುಕ್ಕುದ ಸೀರೆ ತಿಂತುಜಿ, ಕುಕ್ಕು ಚೋಳಿ ಮಾತ ದೀತುದು ಕರೆಂಟ್ ಬೊಕ್ಕ ಮಲ್ತದು ಫ್ರಿಜ್ಜಿ.
ಶೇಖರಣೆ. ಅವು ಶೇಖರಣೆ, ಕುಕ್ಕುದ ಶೇಖರಣೆ.
ಫ್ರಿಜ್ ದೀದ್ ಅವು ಮಲ್ತದ.
ಇನಿ ಒಂಜಿ ಸ್ಪೆಷಲ್ ಆದ ನಮ್ಮ ಮಲ್ಪುಗ ನೋಡಿ, ಇಷ್ಟು ಬಾಯ್ಲ್ಡ್ ಮಾಡಿದ್ದೀನಿ. ಇದರ ಜೊತೆ ಈ ತರ ಮಿಕ್ಸ್ ಮಾಡಿಕೊಂಡೆ. ಇವಾಗ ಇದಕ್ಕೆ ನಾನು ಕೊನೆಯದಾಗಿ ಇಲ್ಲಿ ನಾನು ಏಲಕ್ಕಿ ಮತ್ತೆ ಲವಂಗ ಹಾಕೊಂಡೆ. ಅದರ ಜೊತೆ ಮಾಡಿಟ್ಟಿರುವ ಈ ಡ್ರೈ ಫ್ರೂಟ್ಸ್ ಅನ್ನು ಕೂಡ ಹಾಕೊಳ್ತೀನಿ. ಇಷ್ಟೇ, ಇವತ್ತಿನ ಈ ಮಾವಿನ ಹಣ್ಣಿದು kesaribath ರೆಡಿ ಆಯಿತು. ಇದು ಹೀಗೇನೆ ಸ್ವಲ್ಪ ಹೊತ್ತು ಹೀಗೆ ಬಿಟ್ಟರೆ ಇದು ತನ್ನಷ್ಟಕ್ಕೇನೆ ಗಟ್ಟಿ ಆಗುತ್ತೆ, ಆಮೇಲೆ ನಮಗೆ ತಿನ್ಬೋದು. ಅಲ್ಲ, ಈಗಲೇ ಗಟ್ಟಿ ಆಗ್ಬೇಕಂತ ಹೇಳಿ ಹೇಳಿದ್ರೆ ಇದರಲ್ಲಿ ಸ್ವಲ್ಪ ಹೊತ್ತು ನಾವು ಹೀಗೇನೆ ಮಿಕ್ಸ್ ಮಾಡ್ತಾ ಇರಬೇಕು. ಇವತ್ತಿನ ಈ ರೆಸಿಪಿ ನೋಡಿ ರೆಡಿ ಆಯಿತು. ಬಿಸಿ ಬಿಸಿ kesaribath. ಅದು ಅಂತಿಂತ kesaribath ಅಲ್ಲ, ಮಾವಿನ ಹಣ್ಣಿದು kesaribath. ನಿಮಗೂ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಲ್ವಾ? ಓಕೆ ಫ್ರೆಂಡ್ಸ್, ಹಾಗಿದ್ರೆ ಎಲ್ಲರೂ ಏನು ಮಾಡಬೇಕು? ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಬೇಕು. ಹಾಗೆ ನನ್ನ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಆಯಿತಾ. ಹಾಗೆ ನೆಕ್ಸ್ಟ್ ನಾನು ಇನ್ನೊಂದು ಒಳ್ಳೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ tata, bye bye, love you.